ಸೊ ಹಾಯ್ ಎಲ್ಲರಿಗೂ ನಮಸ್ಕಾರ, welcome back ಇನ್ನೊಂದು ವ್ಲಾಗ್ಗೆ. ಬೆಳಗ್ಗೆ ಬೆಳಗ್ಗೆ ನಾವು ಹೋಗ್ತಾ ಇರೋದು ಯಾವ ಪ್ಲೇಸ್ಗೆ ನೋಡೋಣ.
ಕಳಸೇಶ್ವರ.
ಆನ್ the way ಯಾವ ಪ್ಲೇಸ್ಗಳು ನೋಡೋಕೆ ಸಿಗುತ್ತೆ ಅದನ್ನು.
ಜಗತ್ತಿನಲ್ಲಿ ನಿಮಗೆ ಗಂಡು ಹೆಣ್ಣು ಇಡೀ ಆನೆ ಆಕಾರದಲ್ಲಿ ಇರುವಂಥದ್ದು ಈ ದೇವಸ್ಥಾನದಲ್ಲಿ ಮಾತ್ರ.
ಈ ದೇವಸ್ಥಾನದಲ್ಲಿ ಕಾಶಿ ವಿಶ್ವೇಶ್ವರ ದೇಗುಲ ಕೂಡ ಇದೆ.
ಬೇರೆ ಎಲ್ಲ
ಕಳಸದಲ್ಲಿರುವಂತಹ one of the beautiful place. ಒಂದ್ ಕಡೆ ಮನೆ, ಇನ್ನೊಂದ್ ಕಡೆ ಗುಡ್ಡ, ಒಂದ್ ಕಡೆ ಸುತ್ತಲೂ ತೋಟ. ಸೊ ಹಾಯ್ ಎಲ್ಲರಿಗೂ ನಮಸ್ಕಾರ, welcome back ಇನ್ನೊಂದು ವ್ಲಾಗ್ಗೆ. ಸೊ ಬೆಳಗ್ಗೆ ಬೆಳಗ್ಗೆ ಈ ಥರ ಒಂದು ವ್ಯೂ ಕಾಣ್ತಾ ಇದ್ರೆ ಏನು ಸಖತ್ ಖುಷಿ ಆಗುತ್ತಲ್ಲ. ಸೊ ನಾನೀಗ ಇರೋದು ಹೊರನಾಡಲ್ಲಿ. ನಿನ್ನೆ ರಾತ್ರಿನೇ ಬಂದು ಹೊರನಾಡಲ್ಲಿ ಸ್ಟೇ ಮಾಡಿ ದೇವರ ದರ್ಶನವನ್ನು ಮಾಡಿ ಇಲ್ಲೇ ಅನ್ನಪ್ರಸಾದನ ಊಟ ಮಾಡಿ ಇಲ್ಲೇ ಸ್ಟೇ ಮಾಡಿದ್ವಿ. ಸೊ ಬೆಳಗ್ಗೆ ಇವಾಗ ನಾವು ಹೋಗ್ತಾ ಇರೋದು kalasa ಕಡೆ. ಆನ್ the way ಯಾವ್ಯಾವ ಪ್ಲೇಸ್ಗಳು ಸಿಗುತ್ತೆ ಅಂತ ನೋಡೋಣ. ರೈಟ್ ನಾವು ಈಗ ನಾವು ಹೊರಡುವ. ಸೊ ನಿನ್ನೆನೇ ದೇವರ ದರ್ಶನವನ್ನು ಮಾಡಿ ಅನ್ನಪ್ರಸಾದವನ್ನು ಊಟ ಮಾಡಿ ಪ್ರಸಾದ ಎಲ್ಲ ತಗೊಂಡು ಅನ್ನಪೂರ್ಣೇಶ್ವರಿ ದೇವಿಯ ದರ್ಶನವನ್ನು ಮಾಡಿ ರಾತ್ರಿನೇ ಬೆಳಗ್ಗೆ ಬೆಳಗ್ಗೆ ನಾವು ಹೋಗ್ತಾ ಇರೋದು ಯಾವ ಪ್ಲೇಸ್ಗೆ ನೋಡೋಣ.
ಕಳಸೇಶ್ವರ.
ಆನ್ the way ಯಾವ್ಯಾವ ಪ್ಲೇಸ್ಗಳು ನೋಡೋಕೆ ಸಿಗುತ್ತೆ ಅದನ್ನೆಲ್ಲ ಆದಷ್ಟು ಎಕ್ಸ್ಪ್ಲೋರ್ ಮಾಡ್ತಾ ಹೊರಡುವ. ಇವಾಗ ನಾವು ಬಂದಿರೋದು ಕಳಸದಲ್ಲಿರುವ ಶ್ರೀ ಕಳಶೇಶ್ವರ ಸ್ವಾಮಿಯ ದೇವಸ್ಥಾನಕ್ಕೆ. ಈ ಸ್ಥಳವನ್ನು ದಕ್ಷಿಣ ಕಾಶಿ ಅಂತಲೂ ಕರೀತಾರೆ. ಈ ಸ್ಥಳದ ಇತಿಹಾಸ ಹಿನ್ನೆಲೆಯನ್ನು ಕೇಳಿದಾಗ ಅದನ್ನು ತಿಳ್ಕೊಳ್ಳುವಂತಹ ಕುತೂಹಲ ನನಗಂತೂ ತುಂಬಾನೇ ಇತ್ತು. ಯಾಕೆ ಅಂದ್ರೆ ಇಲ್ಲಿ ಬೇರೆಲ್ಲೂ ಇರದ ಆನೆ ರೂಪದ ಗಂಡು ಹೆಣ್ಣಿನ ಗಣಪತಿಯ ವಿಗ್ರಹವಿದೆ ಅಂತೆ. ಅದಕ್ಕೂ ಕೂಡ ಒಂದು ಪೌರಾಣಿಕ ಕಥೆ ಇದೆ ಅಂತೆ, ಅದನ್ನ ತಿಳ್ಕೊಳ್ಳೋಣ. ಈ ದೇವಸ್ಥಾನ ಅಗಸ್ತ್ಯರ ಕಾಲದಲ್ಲಿ ಸ್ಥಾಪಿಸಲಾದ ದೇವಸ್ಥಾನ ಅಂತಾನೂ ಹೇಳ್ತಾರೆ. ಅದ್ರ ಬಗ್ಗೆ ತಿಳ್ಕೊಳ್ಳೋಣ, ಹಾಗೆ ಕಳಶೇಶ್ವರ ಸ್ವಾಮಿಯ ದರ್ಶನವನ್ನ ಮಾಡ್ಕೊಬರೋಣ.
ಇಡೀ ಜಗತ್ತಿನಲ್ಲಿ ನಿಮಗೆ ಗಂಡು ಹೆಣ್ಣು ಇಡೀ ಆನೆ ಆಕಾರದಲ್ಲಿ ಇರುವಂಥದ್ದು ಈ ದೇವಸ್ಥಾನದಲ್ಲಿ ಮಾತ್ರ. ಬೇರೆ ಎಲ್ಲ ಕಡೆ ನಿಮಗೆ ಗಣಪತಿ ಫುಲ್ ವಿಗ್ರಹ ಇರುತ್ತೆ, ಇಲ್ಲಿ ಆ ಥರ ಇಲ್ಲ. ರಾಕ್ಷಸರ ಸಂಹಾರಕ್ಕಾಗಿ ಒಂದು ಗಂಡು ಒಂದು ಹೆಣ್ಣು ಅವತಾರ ತಾಳಿ ರಾಕ್ಷಸನ ಸಂಹಾರ ಮಾಡುವಂಥದ್ದು. ಯಾಕಂದ್ರೆ ರಾಕ್ಷಸನಿಗೆ ಒಂದು ವರ ಇರುತ್ತೆ, ಗಂಡು ಸಹಿಸ್ಲಿಕ್ಕೆ ಆಗೋದಿಲ್ಲ, ಹೆಣ್ಣು ಸಹಿಸ್ಲಿಕ್ಕೆ ಆಗೋದಿಲ್ಲ, ದೇವರು ಸಹಿಸ್ಲಿಕ್ಕೆ ಆಗೋದಿಲ್ಲ, ಆ ಥರದೊಂದು ವರ ಇರುತ್ತೆ. ಅದಕ್ಕೋಸ್ಕರ ಹೇಗೆ ಸಂಹಾರ ಮಾಡಬೇಕು ಅಂತ ಹೇಳಿದರೆ ಪ್ರಾಣಿ ರೂಪದಲ್ಲಿ ದೇವರು ಬಂದು ಗಂಡು ಆಗಿರಬೇಕು, ಹೆಣ್ಣು ಆಗಿರಬೇಕು, ಅವಾಗ ಮಾತ್ರ ಸಾಯೋದು. ಅದಕ್ಕೋಸ್ಕರ ಪೂರ್ಣ ಆನೆ ರೂಪದಲ್ಲಿ ದೇವರು ಬಂದು ಸಂಹಾರ ಮಾಡೋದು ಅಂತ.
ಬೇರೆ ಎಲ್ಲೂ ನಿಮಗೆ ಈ ಥರದ ಗಣಪತಿ ಕಾಣೋದಕ್ಕೆ ಸಿಗೋದಿಲ್ಲ. ಇದು ತುಂಬ ಕಾರಣಿಕ. ಕಾರಣಿಕ ಅಂತ ಹೇಳಿದ್ರೆ ಪವರ್ಫುಲ್.
ಹ್ಮ್.
ನೀವೇನು ಕೇಳ್ಕೊಂಡ್ರೂ ಆಗ್ತದೆ ಅಂತ.
ನಿಜ.
ಕೇಳ್ಕೊಂಡ್ರೆ ಇಬ್ಬರಿಗೂ ಕೇಳ್ಕೊಳ್ಬೇಕು. ಗಂಡಿಗೂ ಕೇಳ್ಕೊಳ್ಬೇಕು, ಹೆಣ್ಣಿಗೂ ಕೇಳ್ಕೊಬೇಕು. ಗಂಡಿಗೆ ಕೇಳ್ಕೊಂಡ್ರೆ ಹೆಣ್ಣಿಗೆ ಸಿಟ್ಟು ಬರ್ತದೆ, ಹೆಣ್ಣಿಗೆ ಕೇಳ್ಕೊಂಡ್ರೆ ಗಂಡಿಗೆ ಸಿಟ್ಟು ಬರ್ತದೆ. ಹಾಗೆ ಇದು ವಿಶೇಷ.
ಹಿಂದೆ ತಾಳಾಸುರ ಅಂತ ರಾಕ್ಷಸ ತಪಸ್ ಮಾಡಿರ್ತಾನೆ. ತಪಸ್ ಮಾಡಿ ಬ್ರಹ್ಮನಿಂದ ವರ ಪಡೆದಿರ್ತಾನೆ. ಬ್ರಹ್ಮ ವರ ಕೊಡ್ತಾನೆ, ನಿಮ್ಗೆ ಯಾರಿಂದ ಏನೂ ಹೋಗಲ್ಲ, ಪ್ರಾಣಿಗಳಿಂದ ನಿಮ್ಗೆ ಆಪತ್ತು ಬರುತ್ತೆ ಅಂತ ವರ ಕೊಟ್ಟಿರ್ತಾನೆ. ಆ ವರ ಪಡೆದ ನಂತರ ಅವರು ಒಂದು ತಾಳೆ ಮರದೊಳಗೆ ವಾಸವಾಗಿದ್ದು ಬರುವಂಥ ಶತ್ರುಗಳನ್ನು ವಿಷಗಾಳಿ ಬಿಟ್ಟು ನಾಶ ಮಾಡ್ತಿರ್ತಾರೆ. ಇವ್ರು ಹಿಂಸೆ ತಡೆದಾರ್ದೇ ಏನು ಮಾಡ್ತಾರೆ, ಭಕ್ತರು ಈಶ್ವರನ ಮೊರೆ ಹೋಗ್ತಾರೆ. ಈಶ್ವರನ ಮೊರೆ ಹೋದಾಗ ಈಶ್ವರ ಗಣಪತಿಗೆ ಹೇಳಿ ಕಳಿಸ್ತಾರೆ, ಹೋಗಿ ಅವ್ರನ್ನ ಹುಡುಕಿ ಸಂಹಾರ ಮಾಡಿ ಅಂತ. ಯಾಕೆಂದರೆ ಗಣಪತಿ ಆನೆ ರೂಪ ನಿಜ ರೂಪದಲ್ಲಿ ಬಂದಾಗ ರಾಕ್ಷಸ ಕಣ್ಣಿಗೆ ಬರಲ್ಲ, ಆನೆ ರೂಪಕ್ಕೆ ತಾಳ್ಬಿಟ್ಟು ಹುಡುಕಕ್ಕೆ ಶುರು ಮಾಡ್ತಾರೆ.
ಹಾಂ.
ಇದು ದಂಡಕಾರಣ್ಯ ದಟ್ಟವಾದ ಕಾಡಿನ ಪ್ರದೇಶ. ಕಾಡಿನ ಪ್ರದೇಶದೊಳಗೆ ಒಂದು ತಾಳೆ ಮರದೊಳಗೆ ಈ ರಾಕ್ಷಸರು ವಾಸವಾಗಿರ್ತಾರೆ. ಈ ಹೆಣ್ಣಾನೆ ಅಂತ ಮರ ನೋಡಿಬಿಟ್ಟು ಮರ ಮುರಿದಾಗ ಮರದಿಂದ ಹೊರಗಡೆ ಬಂದು ಓಡಿ ಬರ್ತಾನೆ, ಕೈ ಸಿಗಲ್ಲ. ಅಷ್ಟರೊಳಗೆ ಈ ಗಂಡನೇ ಬಂದು ಹಿಡಿತಾರೆ. ಹಿಡಿದಾಗ ಅವ್ರಿಗೆ ಜ್ಞಾನೋದಯ ಬರ್ತದೆ ರಾಕ್ಷಸರಿಗೆ. ತಕ್ಷಣ ವರ ಕೇಳ್ತಾರೆ ಅವರು, ನಾವು ಮಾಡಿ ಸರ್ವತಾ ತಪ್ಪಾಗಿದೆ, ನಾವು ಮಾಡಿದಂಥ ತಪ್ಪಿಗೋಸ್ಕರ ನಿನ್ನ ಮುಂದೆ ನಿನ್ನ ಭಕ್ತರು ನನ್ನನ್ನು ದರ್ಶನ ಕೊಟ್ಟು ಭಕ್ತರು ಏನು ನಿನ್ನನ್ನು ವರ ಕೇಳ್ತಾರೆ ವರನ ಭಕ್ತರಿಗೆ ಕೊಟ್ಟು ಭಕ್ತರನ್ನ ಕಾಪಾಡಬೇಕು ಅಂತೇಳಿ ವರ ಕೇಳ್ತಾರೆ. ಅವ್ನು ಸಂಹಾರ ಮಾಡಲ್ಲ. ಈ ಆನೆಗಳು ಹೋಗಿ ಈಶ್ವರನ ಬಳಿ ಪ್ರಶ್ನೆ ಮಾಡಿದಾಗ ಈಶ್ವರ ತನ್ನ ಕ್ಷೇತ್ರದಲ್ಲಿ, ಅಂದರೆ ಈ ಕ್ಷೇತ್ರದಲ್ಲಿ ಬರುವಂಥ ಭಕ್ತರಿಗೆ ನೀವು ಮೊದಲು ದರ್ಶನ ಕೊಡಿ ಅಂತ ಇಲ್ಲಿ ಸ್ಥಾಪನೆ ಆಗುತ್ತೆ.
ಇದು ಓಕೆ.
ಹಾಂ, ಈ ಗಣಪತಿ ನಾವು ಕೈ ಮುಗಿದು ನಾವು ಬೇಡ್ಕಿಂದಾಗ ಬೇಡಿ ಈಶ್ವರನ ಕೈ ನಾವು ಹೋಗಿ ಕೈ ಮುಗಿದಾಗ ಸಂಪೂರ್ಣವಾದ ಫಲ ನಮ್ಗೆ ಈಶ್ವರ ಕೊಡ್ತಾನೆ. ಇವನ್ ದರ್ಶನ ಮಾಡಬೇಕು, ಇವನ್ ದರ್ಶನ ಮಾಡಿ ಅಲ್ಲಿಗೆ ಹೋಗಬೇಕು. ಹಾಗೆ ಏನು ಇಲ್ಲಿ ದರ್ಶನ ಮಾಡಿ ಅಲ್ಲಿಗೆ ಹೋಗಬೇಕು.
ಫಸ್ಟ್ ಇಲ್ಲಿ. ಓಕೆ.
ಅವನು ಫಲ ಕೊಡೋನು ಅವನು.
ಹಾಂ
ಫಸ್ಟ್ ಏನು ಹೇಳ್ತಾನೆ, ಇವನ್ ದರ್ಶನ ಮಾಡಿ ಅಲ್ಲಿಗೆ ಹೋದಾಗ ಅವನು ಫಲ ಕೊಡ್ತಾನೆ ನಮಗೆ.
ಹಾಂ, ಸರಿ.
ಹಾಗೆ ಮರ ಎಡಗಡೆ ಕಾಣುತ್ತಲ್ಲ, ಇದು ತಾಳೆ ಮರ.
ಹಾಂ.
ಆ ತಾಳೆ ಮರದೊಳಗೆ ರಾಕ್ಷಸ ಇರ್ತಾರಲ್ಲ, ಆ ರಾಕ್ಷಸ ಹೊರಗಡೆ ಬರ್ತಾರೆ ಮರ ಮುರಿದಾಗ. ಇಲ್ಲಿ ಗಂಡನೆ ಬಂದು ಹಿಡಿಯುತ್ತೆ. ಹಿಡಿದಾಗ ಜ್ಞಾನೋದಯ ಬಂದು ವರ ಕೇಳಿದಾಗ ಹಿಡಿದರು.
ಕಳಸದಲ್ಲಿರುವ ಶ್ರೀ ಕಳಸೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಾಗ ಮೊದಲಿಗೆ ಸಿಗೋದೇ ಗಂಡು ಹೆಣ್ಣಿನ ಆನೆ ರೂಪದಲ್ಲಿರುವ ಶ್ರೀ ಗಣಪತಿ ದೇವರ ದೇವಸ್ಥಾನ. ಅಲ್ಲಿ ದರ್ಶನ ಮಾಡಿದ ನಂತರವೇ ಇಲ್ಲಿರುವ ಕಳಸೇಶ್ವರ ಸ್ವಾಮಿ ದೇವರ ದರ್ಶನವನ್ನ ಮಾಡಬೇಕು ಅಂತ ಇಲ್ಲಿರುವಂತಹ ಭಟ್ರು ಸೂಚಿಸಿದ್ರು. ಇಲ್ಲಿ ಕಳಸವನ್ನ ದಕ್ಷಿಣ ಕಾಶಿ ಅಂತ ಯಾಕೆ ಕರೀತಾರೆ ಅನ್ನೋದನ್ನು ಇಲ್ಲಿ ಒಂದು ಚಿತ್ರದ ರೂಪದಲ್ಲಿ ತೋರಿಸಿದ್ದಾರೆ, ಆ ಕಥೆಯನ್ನ, ಪೌರಾಣಿಕ ಕಥೆಯನ್ನ. ಈ ದೇವಸ್ಥಾನದಲ್ಲಿ ಕಾಶಿ ವಿಶ್ವೇಶ್ವರ ದೇಗುಲ ಕೂಡ ಇದೆ. ಈ ದೇವಸ್ಥಾನ ಅಗಸ್ತ್ಯರ ಕಾಲದಲ್ಲಿ ಸ್ಥಾಪನೆ ಮಾಡಲಾಗಿತ್ತು ಎಂದು ಹೇಳಲಾಗುತ್ತೆ. ನಂತರ ಈ ದೇವಸ್ಥಾನವನ್ನ ಇಲ್ಲಿ ಆಡಳಿತ ನಡೆಸಿದ ಹಲವಾರು ರಾಜಮನೆತನಗಳು ಹಂತ ಹಂತವಾಗಿ ಅಭಿವೃದ್ಧಿ ಮಾಡ್ಕೊಳ್ತಾ ಬಂದಿದ್ದಾರೆ. ಅದಕ್ಕೆ ಸಾಕ್ಷಿ ಎಂಬಂತೆ ಇಲ್ಲಿ ಕಲ್ಲಿನ ಮೇಲೆ ಕೆತ್ತಲ್ಪಟ್ಟಂತಹ ಶಾಸನಗಳು ಕೂಡ ಇಲ್ಲಿ ನೋಡೋಕ್ ಸಿಗತ್ತೆ.
ಕಳಸಾಕ್ ಬಂದರೆ ಮುಖ್ಯವಾಗಿ ನೋಡಬೇಕಾಗಿರೋದೇ ದೇವಸ್ಥಾನ. ಸೊ ನೆಕ್ಸ್ಟ್ ಹೋಗೋಣ ಇನ್ನೊಂದು ಪ್ಲೇಸ್ಗೆ. ಕಳಸನ ಯಾಕೆ ಎಲ್ಲರೂ ಅಷ್ಟು ಇಷ್ಟಪಡ್ತಾರೆ ಅನ್ನೋದಕ್ಕೆ ನಾವೀಗ ಹೋಗ್ತಾ ಇರೋ ಪ್ಲೇಸ್ ತಿಳಿಸ್ಕೊಡತ್ತೆ. ಅದು ಯಾವುದು ಅಂತ ತೋರಿಸ್ತೀನಿ ಬನ್ನಿ. ಈ ಕಡೆ ಭಾಗದಲ್ಲಿ ಮನೆಗಳ ಗೇಟ್ ಮೇನ್ ರೋಡಿಗಿದ್ರೆ ಆ ಗೇಟ್ ತೆಗೆದು ಸುಮಾರು ದೂರ ಹೋದ್ಮೇಲೆ ಮನೆ ಸಿಗತ್ತೆ. ಈ ಕಡೆ ಭಾಗದಲ್ಲಿ ಮನೆ ಒಳಗಿರುತ್ತೆ, ಗೇಟ್ ಇನ್ನೊಂದು ಮೂಲೆಗಿರುತ್ತೆ. ಸೊ ಗೇಟ್ ತೆಗೆದು ಲಾಕ್ಲೇ. ಸೊ ಈ ಕಡೆ ಎಲ್ಲ ಮನೆ ಒಂದು ಕಡೆ ಇದ್ದರೆ, ಮನೆ 1 ಕಿಲೋಮೀಟ್ರ್ ದೂರ ಆದರೆ ಗೇಟ್ 1 ಕಿಲೋಮೀಟ್ರ್ ದೂರ ಇರುತ್ತೆ. ಸೊ ಗೇಟ್ ಕ್ಲೋಸ್ ಮಾಡಿ ರೈಟ್. ಮನೆ ಕಾಣುತ್ತಾ?
ಮನೆ ಗಿಡ ಎಲ್ಲ ಲಾರಿ ಜೀಪ್ ನಿಲ್ಸೋದಿಲ್ಲ
ಅದು ಅದಿಲ್ಲಿ ನಿಲ್ತಿತ್ತು.
ಹಾಂ,
ಮಗ ಫುಲ್ ನೋಡಿ, ಫುಲ್
ಇದು ಮೊದಲು ಗದ್ದೆ ಇತ್ತು, ಇಲ್ಲೆಲ್ಲ ಅಡಿಕೆ ಹಾಕಿದ್ರು ಮೊದಲು.
ಒಂದು ಸೈಡ್ ಜಾಗ ಆಗೋದು. ಎಂಚೂರು ಎಂತ ನಾವೇನು ಕುರ್ವೆ.
ಈ ಸುಂದರವಾದ ನೇಚರ್, ಆ ನೇಚರ್ ಮಧ್ಯದಲ್ಲಿರುವ ಈ ಹಳೆ ಮನೆ ನೆಮ್ಮದಿ ಅನ್ನೋದು ನಿಜವಾಗ್ಲೂ ಹೇಗಿರುತ್ತೆ ಅನ್ನೋದನ್ನ ತೋರಿಸ್ಕೊಡುತ್ತೆ.
ಇದು ಕಳಸದಲ್ಲಿರುವಂತಹ one of the beautiful place. ಒಂದು ಕಡೆ ಮನೆ, ಇನ್ನೊಂದು ಕಡೆ ಗುಡ್ಡ, ಒಂದು ಕಡೆ ಸುತ್ತಲೂ ತೋಟ, ಸ್ವರ್ಗ.
ಇಂತಹ ಒಂದು ಸುಂದರವಾದ ನೇಚರ್ ಮಧ್ಯೆ ಟೈಮ್ ಸ್ಪೆಂಡ್ ಮಾಡುವಾಗ ವಾಪಸ್ ಹೋಗೋ ದಾರಿನೇ ಮರ್ತೋಗುತ್ತೆ, ಅಷ್ಟು ಅದ್ಭುತವಾದ ಪ್ಲೇಸ್. ಇವಾಗ ನಾವು ಹೋಗ್ತಾ ಇರೋದು ಕಳಸದಲ್ಲಿರುವ one of the best falls, safest falls ಅಂತಲೇ ಕರೀತಾರೆ ಇದಕ್ಕೆ, ಅದೇ ಸೂರಮನೆ ಫಾಲ್ಸ್. ಇದು ಕಳಸದಿಂದ ಸುಮಾರು 5 ಕಿಲೋಮೀಟರ್ ದೂರದಲ್ಲಿದೆ. ಇವಾಗ ನಾವು ಅಲ್ಲೇ ಹೋಗ್ತಾ ಇದ್ದೀವಿ.
ಇದು ಯಾವುದೋ ಕಲ್ ಮೇಲೆ ಹತ್ಸಿದ್ರು, ಮುಂದಿನ ಟೈರ್ ಹಾರ್ತದೆ.
ಸೊ ಇಲ್ಲಿ ರೋಡ್ ಈ ಥರ ಇರೋದ್ರಿಂದ ಬೆಸ್ಟು ಅಲ್ಲೇ ಪಾರ್ಕಿಂಗ್ ಮಾಡ್ಕೊ ಬನ್ನಿ. ನೋಡಿದ್ರಲ್ಲ ಈ ಥರ ಸ್ಟಂಟ್ ಗಿಂಟ್ ಮಾಡ್ಕೊ ಬರೋದು.
ಈ ಫಾಲ್ಸ್ಗೆ ಎಂಟ್ರಿ ಟಿಕೆಟ್ ಒಬ್ಬರಿಗೆ 30 ರೂಪಾಯಿ ಇರತ್ತೆ. ಪಾರ್ಕಿಂಗಿಂದ 1 ಕಿಲೋಮೀಟರ್ ನಡ್ಕೊಂಡು ಬಂದರೆ ಈ ಫಾಲ್ಸ್ಗೆ ರೀಚ್ ಆಗ್ತೀವಿ ಅಂತ ಅಲ್ಲಿರೋ ಆಫೀಸರ್ಸ್ ಹೇಳಿದ್ರು. ಆದಷ್ಟು ಅಲ್ಲಿರೋ ಆಫೀಸರ್ ಕೊಡುವಂತಹ ಗೈಡ್ಲೈನ್ಗಳನ್ನು ಫಾಲೋ ಮಾಡಿ. ಸೊ ಯಾವುದೇ ಫಾಲ್ಸ್ ಅಥವಾ ಪ್ಲೇಸ್ ಸೇಫ್ ಇದೆ ಅಂತ ಅಂದ ತಕ್ಷಣ ಲಿಮಿಟ್ನ ದಯವಿಟ್ಟು ಕ್ರಾಸ್ ಮಾಡಬೇಡಿ. ಈ ವಾಟರ್ ಫಾಲ್ಸ್ ಈ ಕ್ರಾಸ್ ತನಕ ಜೀಪ್ ಫೆಸಿಲಿಟಿ ಕೂಡ ಇದೆ. ನಡೆಯೋಕೆ ಕಷ್ಟ ಆದರೆ ಜೀಪಲ್ಲಿ ಕೂಡ ಬರ್ಬೋದು.
ಸೊ ಫೈನಲಿ ಬಂದು ರೀಚ್ ಆದ್ವಿ ಸೂರ್ಯಮನೆ ಫಾಲ್ಸ್ಗೆ.
Is that gold?
ಬಂಡೆ ಕಲ್ಲು ಕೆಳಗೆ ಕಲ್ಲು ಉಂಟಲ್ಲ, ಕೆಳಗೆ ಅದು ಪಾಲಿಶ್ ಆಗ್ತದೆ. ಇದು ಆಗಿದೆ ನೋಡಿ.
ಈ ಸೂರಮನೆ ಫಾಲ್ಸ್ kalasa ಭಾಗದಲ್ಲಿರುವ one of the safest and best falls ಕೂಡ ಹೌದು. ಫ್ರೆಂಡ್ಸ್ ಜೊತೆ ಅಥವಾ ಫ್ಯಾಮಿಲಿ ಜೊತೆ ಬಂದಾಗ ನೀರಲ್ಲಿ ಇಳಿದು ಟೈಮ್ನ ಸ್ಪೆಂಡ್ ಮಾಡೋಕೆ one of the best place ಅಂತಲೇ ಹೇಳ್ಬೋದು. ನೀವೇನಾದರೂ kalasa ಹೊರನಾಡ್ ಕಡೆಗೆ ಬಂದರೆ ಕಳಸದಿಂದ ಜಸ್ಟ್ 5 ಕಿಲೋಮೀಟರ್ ದೂರ ಆಗುತ್ತೆ, ಹೊರನಾಡಿಂದ ಜಸ್ಟ್ 11 ಕಿಲೋಮೀಟರ್ ದೂರ ಆಗುತ್ತೆ. ಸೊ ಈ ಕಡೆ ಬಂದರೆ ಒಂದ್ಸಲ ಆದರೂ ಇಲ್ಲಿ ವಿಸಿಟ್ ಮಾಡಿ.
ಇಲ್ಲಿ ಕಾಣ್ತಿದೆಯಲ್ಲ, ಅದು kalasa ಅನ್ನೋ ಊರು, ಅದು ಮೇನ್ ಸಿಟಿ. ಇಲ್ಲಿ ನೋಡಿ, ಇಲ್ಲೊಂದು ಮನೆ, ಅಲ್ಲೊಂದು ಮನೆ, ಅಲ್ಲೊಂದು ಮನೆ, ಎಲ್ಲ ಕಾಡು ಮಧ್ಯ ಗುಡ್ಡ ಬೆಟ್ಟಗಳ ಮಧ್ಯದಲ್ಲೇ ಮನೆ ಇದೆ, ತೋಟಗಳ ಮಧ್ಯನೇ ಮನೆ ಇದೆ. ಸೊ ಆ ಮನೆಗಳಿಗೆ ಹೋಗೋ ದಾರಿ ಮಾತ್ರ ರಿಯಲಿ ಒಂದು ಆಫ್ ರೋಡ್ ಟ್ರ್ಯಾಕ್ ಥರನೇ ಇರುತ್ತೆ. ಪ್ರತಿಯೊಬ್ಬರ ಮನೇಲೂ ಒಂದು ಜೀಪ್ ಅಂತೂ ಇದ್ದೇ ಇರುತ್ತೆ. ಒಂಥರ ನಮ್ಮ ಊರ ಕಡೆ ಸ್ಪ್ಲೆಂಡರ್ ಇದ್ದಂಗೆ ಇಲ್ಲಿ ಜೀಪ್ಗಳು. ಸೊ 4x4 ಜೀಪ್ಗಳಂತೂ ಇದ್ದೇ ಇರುತ್ತೆ.
ಸೂರಮನೆ ಫಾಲ್ಸ್ ನೋಡಿ ನಂತರ ನಾವು ಬಂದಿದ್ದು ಕಳಸದಲ್ಲಿರುವ ರುದ್ರಪಾದ ಎಂಬ ಸ್ಥಳಕ್ಕೆ. ಇಲ್ಲೊಬ್ರು ಸಜೆಸ್ಟ್ ಮಾಡಿದ್ರು, ಈ ರುದ್ರಪಾದದಲ್ಲಿ ಹರಿಯೋ ನೀರಿನಲ್ಲಿ ಸೂರ್ಯಾಸ್ತದ ನಂತರ ಬೀಳುವಂತಹ ಬೆಳಕಿನ ಪ್ರತಿಬಿಂಬ ತುಂಬಾ ಸಖತ್ತಾಗಿ ಕಾಣುತ್ತೆ, ಅದನ್ನ ನೀವು ಒಮ್ಮೆ ನೋಡ್ಲೇಬೇಕು ಅಂತ ಹೇಳಿದ್ರು. ಸೊ ಅದನ್ನ ನೋಡೋಕೆ ನಾವೀಗ ಬಂದಿರೋದು ರುದ್ರಪಾದಕ್ಕೆ. ಎದುರುಗಡೆ ಕಾಣ್ತಿರೋ ವ್ಯೂ ಏನ್ ಸಖತ್ತಾಗಿದೆ ಅಲ್ಲ, ಅದ್ರ ರಿಫ್ಲೆಕ್ಷನ್ ಇಲ್ಲಿ ಹರಿತಿರೋ ನೀರಲ್ಲಿ ಬಿದ್ದಾಗ ಈ ನೀರು ಕೂಡ ರೆಡ್ ಆಗಿ ಕಾಣುತ್ತೆ.
ಋಷಿಮುನಿಗಳೆಲ್ಲ ಬಾರಿ ತಪಸ್ ಮಾಡಿದಂತ ಜಾಗ ಇಲ್ಲಿ. ಮತ್ತೆ ಕಳಸ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಗರ್ಭಗುಡಿ ಇದೆ, ಅದ್ರ ಒಳಗಡೆ ಸರ್ಪ ಇದೆ ಅಂತ. ಅವಾಗೆಲ್ಲ ಋಷಿಮುನಿಗಳು ಕಾಶಿ ಎಲ್ಲಿ ಗೊತ್ತಾ, ಹ್ಯಾಂಗಿಂಗ್ ಬ್ರಿಡ್ಜ್ ಹೋಗಿದ್ರ, ಇವಾಗ ಅಲ್ಲಿ ಹೋಗ್ಲಿಕ್ಕೆ ದಾರಿ ಇಲ್ಲ.
ಇಲ್ಲ ಇಲ್ಲ.
ಅಲ್ಲೊಂದು ಏಷಕ್ಕೆ ಗುಹೆ ಇದೆ, ಅಲ್ಲಿ ಋಷಿಮುನಿಗಳು ತಪಸ್ ಮಾಡಿ ಕಾಶಿಗೆ ಹೋಗಿ ಬರ್ತಿದ್ರಂತೆ
ಅಲ್ಲಿಂದ.
ಅಲ್ಲಿಂದ. ಅಂದ್ರೆ ಅವಾಗ ಹಿಂದೆ. ಮತ್ತೆ ನಮ್ದು ಇವಾಗ ಕಳಸದ ಉದ್ಭವ ಮೂರ್ತಿ ಅದು. ಅದು ಆದಿಕಾರ ಮೇಲೆ ದೇವ್ರ ಗುಡ್ಡ ಅಂತ ಅಲ್ಲಿರೋದು ಆದಿ ಸ್ಥಳ.
ಆದಿ ಸ್ಥಳ.
ಈ kalasa ಮಾತ್ರ ನಿಜವಾಗ್ಲೂ ಭೂಮಿ ಮೇಲಿರೋ ಸ್ವರ್ಗನೇ ಅಂತ ಹೇಳ್ತೀನಿ. ನಮ್ಮ ಡೈಲಿ ರೂಟೀನ್ ಹೇಗಿರುತ್ತೆ ಅಂದರೆ, ನೇಚರಿಂದ ಡಿಸ್ಕನೆಕ್ಟ್ ಮಾಡಿ ನಮ್ಗೇನು ಕಂಫರ್ಟ್ ಆಗುತ್ತೋ ಅಷ್ಟರಲ್ಲೇ ಜೀವನ ನಡೀತಾ ಇರುತ್ತೆ. ಅದರಿಂದನೇ ಸ್ಟ್ರೆಸ್ಸು, ಟೆನ್ಷನ್ಸು, ಎನ್ಸೈಟಿ ಎಲ್ಲದು ಕ್ರಿಯೇಟ್ ಆಗಿರುತ್ತೆ. ಅದೆಲ್ಲದು ದೂರ ಆಗಬೇಕು ಅಂದರೆ ಟೈಮ್ ಸಿಕ್ಕಾಗ ನೇಚರ್ ಮಧ್ಯೆ ಟೈಮ್ ಸ್ಪೆಂಡ್ ಮಾಡಬೇಕಾಗತ್ತೆ. ನಿಜವಾಗ್ಲೂ ಕಳ್ಸೋಕೆ ಬಂದಾಗ ನನಗಂತೂ ಒಂದು ಪೀಸ್ಫುಲ್ ವೈಬ್ ಅಂತೂ ಸಿಕ್ತು. ಈ ನೇಚರ್ ಮಧ್ಯ ಇದೆಲ್ಲ ನೋಡ್ತಿರುವಾಗ ವಾಪಸ್ ಹೋಗೋ ದಾರಿನೇ ಮರ್ತೋಗಿದೆ. <laughs> ಸೊ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.